ಬೇಲೂರು ತಾಲೂಕಿನ ಬೆಣ್ಣೂರು ಹೊಸಳ್ಳಿ ಸಂಪರ್ಕಿಸುವ ಹಳೆಯ ರಸ್ತೆ ಉಳಿಸಿ ಅಭಿವೃದ್ಧಿಪಡಿಸುವಂತೆ ಗ್ರಾಮಸ್ಥರು ಶಾಸಕ ಎಚ್.ಕೆ. ಸುರೇಶ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಹಲವು ವರ್ಷಗಳಿಂದ ಬಳಕೆಯಲ್ಲಿರುವ ಈ ರಸ್ತೆ ಸುತ್ತಮುತ್ತಲ ಗ್ರಾಮಗಳಿಗೆ ಜೀವನಾಡಿಯಾಗಿದ್ದು, ಅದನ್ನು ತೆರವುಗೊಳಿಸಿ ಹೊಸ ರಸ್ತೆ ನಿರ್ಮಿಸಲು ಮುಂದಾಗಿರುವುದಕ್ಕೆ ಗ್ರಾಮಸ್ಥರು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಮುನ್ಸೂಚನೆ ಇಲ್ಲದೆ ಹಳೆಯ ರಸ್ತೆಯನ್ನ ನಾಶಪಡಿಸಲಾಗಿದ್ದು, ಬೆಳೆಗಳಿಗೆ ಹಾನಿಯಾಗಿದೆ ಎಂದು ಆರೋಪಿಸಿದ್ದಾರೆ. ತಕ್ಷಣ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಹಳೆಯ ರಸ್ತೆಯನ್ನೇ ಅಭಿವೃದ್ಧಿಪಡಿಸಬೇಕು, ಇಲ್ಲವಾದರೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಗ್ರಾಮಸ್ಥರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಖಾತೆ ಜಮೀನು ಅವರು ಕುಳುವಾಡಿಕೆಯಲ್ಲಿ ಛತ್ರಿ ಹಿಡಿತಿದ್ರು ಅಂತ ಹೊಸಳ್ಳಿ ನಾವು ಬಳುವಳಿಯಾಗಿ ಬಿಟ್ಕೊಟ್ಟಿದ್ದು ನಾವು ಅವ್ರಿಗೆ. ಅದನ್ನು ಇವರು ಈಗ ಸ್ವಂತ ಖಾತೆ ಮಾಡಿಸ್ಕೊಂಡು ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ಇದನ್ನು ಇದೇ ಹಳೆ ರೋಡ್ನ ನಮ್ಗೆ ಉಳಿಸ್ಕೊಡ್ಬೇಕು. ಇದು ಕಟ್ಟೆ, ಬೊಮ್ಮನ ಕಟ್ಟೆ ಅಂತ ಇದು. ಮೇಗಲ್ ರೋಡ್ ಸರ್ ಇದು.
ಬರ್ರಿ
ಇದು ನಮ್ಮ ಅಪ್ಪಾರಿಗೆ ಗೊತ್ತಿಲ್ಲ ಆಗಿರೋದು. ನನಗೆ ಈಗ 70 ವರ್ಷ.
ಬರ್ರಿ ರೇ, ನಿಮಗೆ ಪ್ರೈಸ್ ಕೊಡೋದು.
ಈಗ ರೋಡ್ ಕಟ್ ಮಾಡಕ್ ಬಂದಿದ್ದಾರೆ, ನಮಗೆ ತೊಂದರೆ ಆಗುತ್ತೆ. ನಾವು ಹೊಲಕ್ಕೆ ಜಮೀನಿಗೆ ಹೋಗೋಕ್ಕೆ ತೊಂದರೆ ಆಗ್ತಾ ಇದೆ. ಇದು ನಮಗೆ ಸರಿಪಡಿಸ್ಕೊಡ್ಬೇಕು.
ಇದೇ ರೋಡು ನಮಗೆ
ಇದೇ ರೋಡ್ ಉಳಿಸ್ಕೊಡ್ಬೇಕು ನಮಗೆ.
ಎರಡು ಊರಿನ ರೋಡ್ ಇದು, ಹೊಸಳ್ಳಿ ಬೆಣ್ಣೂರು ರೋಡು.
ಹೊಸಳ್ಳಿ ಬೆಣ್ಣೂರು ಹೊಸಳ್ಳಿಗೆ ಇದು ಹೋಗೋ ರೋಡು,
ಈಗ ಏಕಾಏಕಿ ಬಂದು ಆ ಕಡೆ ರೋಡ್ ಮಾಡ್ತಿದಾರೆ ಮತ್ತೆ.
ಬೆಣ್ಣೂರಿಗೆ ಹೋಗೋ ರೋಡ್ ಇದು 100 ರೋಡು.
ಹೆಸರು ಕವೀಶ್ ಕುಮಾರ್ ಅಂತ. ಇದು ಬೇಲೂರು ತಾಲೂಕು ಬರುತ್ತೆ. ಬೆಣ್ಣೂರು ಬೆನ್ನು ಹೊಸಳ್ಳಿ ಹೋಗೋ ಗ್ರಾಮದ ರೋಡು. ಈ ಸುಮಾರು 100-150 ವರ್ಷದ ಹಳೆ ರೋಡು ಇದು. ಹಿಂದಿನ ಕಾಲದಿಂದಲೂ ಬಿಟ್ಟಿಯ ರೋಡು ಇದು. ಹೊಸಳ್ಳಿಗೆ ಸೇರಿ ಜಮೀನು, ಈ ಕುಳ್ವಾಡಿಕೆ ಜಮೀನು ಕೊಟ್ಟಿದ್ದಾರೆ. ಅವ್ರು ಮಾಡ್ಕೊಳ್ಳಿ ಈ ರೋಡನ್ನ. ಈಗ ಏಕಾಏಕಿ ಬಂದು RI ಅಲ್ಲೊಬ್ಬ ಮನೆ ಕಟ್ತಾರೆ. ಅವ್ರು ಮನೆ ಕಟ್ಕೊಡಕ್ಕೆ ಅವ್ರಿಗೆ ರೋಡ್ ಮಾಡ್ಕೊಡಿ ಅಂತ ಹೇಳಿದ್ವು. ಅವ್ರು ಅದು ಬಿಟ್ಟು ಅಲ್ಲಿಂದ ಅಲ್ಲಿವರೆಗೂ ಮಾಡ್ತಿದ್ದಾರೆ ರೋಡ. ಮನೆಗೆ ಮಾಡ್ಕೊಡ್ಲಿ, ಮನೆ ಬಿಟ್ಟು ಅಲ್ಲಿವರೆಗೂ ಮಾಡ್ತಿದ್ದಾರೆ. ಈ ರೋಡಲ್ಲಿ ಹೆಚ್ಚು ಕಮ್ಮಿ ಒಂದು 200 ಎಕರೆ ಜಮೀನು ಇದೆ ಎರಡೂರಿಂದ. ಈ ರೋಡ್ ಬಿಟ್ಟರೆ ಇದು ಏಕಾಏಕಿ ಹಿಂದಿನ ಕಾಲದಿಂದ ಬಿಡ್ಕೊಂಬಂದಿದ್ದಾರೆ ರೋಡು. ಈಗ ತರಕಾರಿ ಹೊಡಿಯೋಕ್ಕಾಗಲಿ ಇನ್ನೊಂದು ಕಾಲಿ ಪ್ರಾಬ್ಲಮ್ ಆತ್ರಿ. ರೋಡ್ ಮಾಡಿಂದ ಸರ್ಕಾರದಿಂದ ದುಂದು ವೆಚ್ಚ ಮಾಡ್ತಿದ್ದಾರೆ. ಇದಕ್ಕೆಲ್ಲ ನೇರ ಹೊಣೆ RI ಕಾರಣ. ರಸ್ತೆ ಆಗಿದೆ, ಈಗ ಮತ್ತೆ ಸಿಮೆಂಟ್ ರೋಡಿಗೆ ಗ್ರಾಂಟ್ ರಸ್ತೆ ಆಗಿದೆ, ಈಗ ಮಾಡಕ್ ಬಿಡ್ತಿಲ್ಲ.
4-5 ಸರಿ ಗ್ರಾಂಟ್ ಆಗಿದೆ.
ದುಡ್ಡು ಕೊಟ್ಟು ತಗೊಂಡಿದ್ದೆ ಮುದಮ್ಮ ಇದ ತಗ ಮಾರು ಮಾರ್ಕ ನೀನು ಯಾರ್ದು ಅಲ್ಲ, ಸರ್ಕಾರ ಜಮೀನು ಮಾಡ್ಕ.
ಸುಮ್ಮನೆ ರೀ. ಹ್ಞೂ, ನಾವು ದುಡ್ಡು ಕೊಟ್ಟು ತಂದಿರೋದು, ದುಡ್ಡು ಕೊಟ್ಟು ತಂದಿರೋದು, ದುಡ್ಡು ಕೊಟ್ಟು ತಂದಿರೋದು. ಜಮೀನು ಈಗ ಬಂದು ನಮಗೆ ಬೇಕು ಅಂದ್ರೆ ಕೇಳಲ್ಲ, ಕೊಡಲ್ಲ.
ಮತ್ತೆ
ಹೇಳ ಪ್ರಜೆ ನೀನು.
ಹೇಳಿ ಹೇಳಿ.
ಹೇಳಿ, ಅವೈಜ್ಞಾನಿಕವಾಗಿ ಇವರು
ನಮಗೆ ಮುಂಚಿನ ರಸ್ತೆನ ಉಳಿಸ್ಕೊಡ್ಬೇಕು. ಈಗ ಆಗ್ತಿರೋ ಕೆಲಸ ಅವೈಜ್ಞಾನಿಕವಾಗಿದೆ. ನಮಗೆ ಹಳೆ ರಸ್ತೆನ ಉಳಿಸ್ಕೊಡಿ.
ಬೇಕು ಬೇಕು ಹಳೆ ರಸ್ತೆ, ಬೇಕೇ ಬೇಕು ಹಳೆ ರಸ್ತೆ.
ಹಳೆ ರಸ್ತೆ ಬೇಕು. ಇದು ಶಾಸಕರು, ಸ್ಥಳೀಯ ಶಾಸಕರು ಬಂದು ಉಳಿಸ್ಕೊಡ್ಬೇಕು.
ಇದು ಎರಡು ಗ್ರಾಮಕ್ಕೂ ತೊಂದರೆ ಆಗುತ್ತೆ. ದಯಮಾಡಿ ತುರ್ತಾಗಿ ಈ ಕೆಲಸ ಆಗ್ಬೇಕು. ಆದ್ರಿಂದ ನಮ್ಮಲ್ಲಿ ದಯಮಾಡಿ ಕೇಳ್ಕೊಂತ ಇದ್ದೀವಿ.
ಇರ್ಲಿ, ಅವ್ರು ಬರ್ಲಿ.
RI.